What's up gang corner seat? Yes, Urvi cinema ಕೂಡ ಬಿಡುಗಡೆ ಆಗಿದೆ ಇವತ್ತು. ಅಂಡ್ urvi ಸಿನಿಮಾದ ಒಂದು ವಿವರಣೆ ವಿಶ್ಲೇಷಣೆಗೆ ಹೋಗ್ಬಿಡೋಣ. ಡೈರೆಕ್ಟೆಡ್ ಬೈ ಪ್ರದೀಪ್ ವರ್ಮಾ ಅವರು for the first time direction ಅನ್ನ ಮಾಡ್ತಾ ಇದ್ದಾರೆ. ಅಂಡ್ ಮೂರು ಜನ ಸೂಪರ್ ಡೂಪರ್ ಆಗಿ ಪರ್ಫಾರ್ಮೆನ್ಸ್ ಕೊಡುವಂತಹ ಹೆಣ್ಮಕ್ಳು ನಮ್ಮ ಇಂಡಸ್ಟ್ರಿಲಿ. ಅಂಡ್ ಒಂದು ವಿಪರ್ಯಾಸನೋ ಅಥವಾ ಇದು ಬೇಕು ಅಂತ ಮಾಡಿದ್ರೋ ಗೊತ್ತಿಲ್ಲ, ನಾನು ಕೂಡ ಅವ್ರನ್ನ ಮಾತಾಡಿಸ್ಬೇಕಾದ್ರೆ ಕೇಳಿದೆ ಇದನ್ನ. But actually it's a very good coincidence. ಏನು ಅಂದ್ರೆ ಶ್ರುತಿ ಹರಿಹರನ್, ಶ್ರದ್ಧಾ ಶ್ರೀನಾಥ್, ಶ್ವೇತಾ ಪಂಡಿತ್ ಈ ಮೂರು ಜನ ಮುಖ್ಯ ಭೂಮಿಕೆಯಲ್ಲಿ ಇರುವಂತಹ ನಮ್ಮ ಹೀರೋಯಿನ್ಸ್ ನ ಹೆಸರು ಆಬ್ವಿಯಸ್ಲಿ ಎಸ್ ಇಂದ ಶುರು ಆಗುತ್ತೆ. ಸೊ ಒಳ್ಳೆ ಕೋಇನ್ಸಿಡೆನ್ಸ್. ಅಂಡ್ urvi ಅಂದ್ರೆ ಶಕ್ತಿ, ಭಕ್ತಿ, ಯುಕ್ತಿ. ಸೊ ಇಲ್ಲಿ ನಮ್ಮ ಶ್ವೇತಾ ಪಂಡಿತ್ ಅವರು ಶಕ್ತಿಯಾಗಿ ಕಾಣಿಸ್ಕೊಂಡಿದ್ದಾರೆ ಅಂಡ್ ಯುಕ್ತಿಯಾಗಿ ಶ್ರುತಿ ಹರಿಹರನ್ ಅವರು ಕಾಣಿಸ್ಕೊಂಡಿದ್ದಾರೆ. ಒಂದ್ ಸ್ವಲ್ಪ ಶಾಂತ ಸ್ವಭಾವವಾಗಿ, ಒಂಚೂರು ಭಕ್ತಿಪೂರ್ವಕವಾಗಿ ನಮ್ಮ ಶ್ರದ್ಧಾ ಶ್ರೀನಾಥ್ ಅವರು ಕಾಣಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಊರ್ವಿಲಿ ಅಂತ ಹೇಳೋದಾದ್ರೆ, yes, that is the one line story of Urvi. ಏನಪ್ಪಾ ಅಂತಂದ್ರೆ ಈ ವೇಶ್ಯ ವಾಟಿಕೆ ಅದನ್ನ ತುಂಬಾ ಡೀಪ್ ಆಗಿ ಹೈಲೈಟ್ ಮಾಡಿ ಅದನ್ನ ದೊಡ್ಡ ಪ್ರಾಬ್ಲಮ್ ಆಗಿ ತೋರಿಸಿ ಅದಕ್ಕೆ ಒಂದು ಸೊಲ್ಯೂಷನ್ ಅನ್ನ ಕೊಡುವಂತಹ ಪ್ರಯತ್ನ ಮಾಡಿದ್ದಾರೆ ಇಲ್ಲಿ ಪ್ರದೀಪ್ ವರ್ಮಾ ಅವರು, the director of Urvi. So one line ಸ್ಟೋರಿಲಿ ಏನ್ ಹೇಳಕ್ ಹೋಗ್ತಿದ್ದಾರೆ ಅಂದ್ರೆ, ಆ ಶ್ವೇತಾ ಪಂಡಿತ್ ಮತ್ತೆ ಶ್ರದ್ಧಾ ಶ್ರೀನಾಥ್ ಅವರು ಆಲ್ರೆಡಿ ಬ್ರಾತಲ್ ಹೌಸ್ ಅಲ್ಲಿ ಇರ್ತಾರೆ. ಸೊ ಅವರನ್ನ ಇಲ್ಲಿ ಶ್ರದ್ಧಾ ಶ್ರೀನಾಥ್ ಅವರನ್ನ ತಂದು ಬಿಡೋದು ಆಬ್ವಿಯಸ್ಲಿ ನಮ್ಮ ಅಚ್ಯುತ ಅವರು. ಸೊ ಅವರು ಒಂದು ವಿಲನ್ ರೋಲ್ ಅಲ್ಲಿ ಪರಿಪೂರ್ಣವಾಗಿ ಕಂಪ್ಲೀಟ್ ವಿಲನ್ ರೋಲ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ. I think after ಆ ದಿನಗಳು ಆಯಿಲ್ ಕುಮಾರ್ ಅನ್ನೋ ಒಂದು ಪಾತ್ರ ನಿಮಗೆ ಜ್ಞಾಪಕ ಇರ್ಬೋದು. ಆ ದಿನಗಳು ಸಿನಿಮಾದಲ್ಲಿ ನಮ್ಮ ಅಚ್ಯುತ ಅವರು ಕಾಣಿಸ್ಕೊಂಡಿದ್ರು. ಸೊ ಅದಾದ್ಮೇಲೆ ಮೋಸ್ಟ್ಲಿ ಇದು ಒಂದು ಪರಿಪೂರ್ಣ ವಿಲನ್ ಆಗಿ ಕಾಣಿಸ್ಕೊಂಡಿರುವಂತಹ ಸಿನಿಮಾ. ಸೊ ಅವರು ಶ್ರದ್ಧಾ ಶ್ರೀನಾಥ್ ಅವರನ್ನ ಚಿಕ್ಕ ವಯಸ್ಸಲ್ಲೇ ಇದ್ದಾಗ ಅವರ ಒಂದು ಆ ತಂದೆಯನ್ನ ಕೊಂದು ಆ, ಅಲ್ಲಿ ಮಂಗಳೂರಿಂದ ತಂದು ಈ ಬ್ರಾತಲ್ ಹೌಸ್ಗೆ ಸೇರಿಸುವಂತ ಒಂದು ಪರಿಸ್ಥಿತಿ ಉಂಟಾಗುತ್ತೆ. ಅಂಡ್ ಆ ಬ್ರಾತಲ್ ಹೌಸ್ ಅನ್ನ ನಡೆಸ್ತಾ ಇರೋರು ಭವಾನಿ ಪ್ರಕಾಶ್ ಅವರು ಆ ಒಂದು ಪಾತ್ರನ ಮಾಡಿದ್ದಾರೆ. ಬಾಬಿ ಅನ್ನೋ ಒಂದು ಪಾತ್ರ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಸೊ ಅವ್ರ ಹತ್ರ ಕರ್ಕೊಂಡ್ಬಂದು ಈ ಶ್ರದ್ಧಾ ಶ್ರೀನಾಥ್ ಅವ್ರನ್ನ ಬಿಡುವಂತಹ ಒಂದು ಕೆಲಸನ ಅಚ್ಯುತ ಅವ್ರು ಮಾಡ್ತಾರೆ. ಹೀಗೆ ಹಲವಾರು ಹುಡುಗಿರ್ನ ಕರ್ಕೊಂಡ್ಬಂದು ಆ ಬ್ರಾತಲ್ ಹೌಸ್ಗೆ ಬೈ ಫೋರ್ಸ್ ಆಬ್ವಿಯಸ್ಲಿ ಸೇರಿಸ್ತಾ ಇರುವಂತಹ ಒಂದು ವಿಲ್ಲನ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅಂಡ್ ಅಲ್ಲಿ ಶ್ವೇತಾ ಪಂಡಿತ್ ಅವರು ಸೂಜಿ ಅನ್ನೋ ಒಂದು ಕ್ಯಾರೆಕ್ಟರ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸೊ ಸೂಜಿ ಅಲ್ಲೇ ಅಲ್ಲಿ ಭವಾನಿ ಪ್ರಕಾಶ್ ಆದಂತಹ ಬಾಬಿ ಅವರ ಮಗಳಾಗಿರ್ತಾರೆ. ಸೊ ಅವರು ಅಲ್ಲೇ ಇರ್ತಾರೆ. ಅಂಡ್ ಇದೆಲ್ಲ ಆದ್ಮೇಲೆ ಆಶಾ, ಎಸ್, ಶ್ರುತಿ ಹರಿಹರನ್ ಅವರು ಆಶಾ ಅನ್ನೋ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸೊ ಅವರು ಒಂದು ಕುತಂತ್ರಿಯಿಂದ ಬಂದು ಆ ಬ್ರಾತಲ್ ಹೌಸ್ಗೆ ಸೇರ್ಕೋತಾರೆ. ಸೊ ಇವರೆಲ್ಲರೂ ಅಲ್ಲಿ ಸೇರ್ಕೊಂಡಾಗ ಆ ಒಂದು ವೇಶ್ಯ ಗ್ರಹದಿಂದ ಹೇಗೆ ಎಲ್ರು ತುಂಬಾ ಬಿಚ್ಚು ಮನಸ್ಸಿಂದ ಒಂದು ದೊಡ್ಡ ಧೈರ್ಯ ಮಾಡಿ ಅಲ್ಲಿಂದ ಫ್ರೀ ಬರ್ಡ್ಸ್ ಆಗಿ ಹಾರಿ ಹೊರಗಡೆ ಬರ್ತಾರೆ ಅನ್ನೋದೇನೆ urvi ಸಿನಿಮಾದ ಒನ್ ಲೈನ್ ಸ್ಟೋರಿ.
So strong points first ಹೇಳ್ಬೇಕು ಅಂತ ಹೇಳಿದ್ರೆ, ಸಿನಿಮಾದಲ್ಲಿ ಮೂರು ಜನ ಕಲಾವಿದರು, ಆಶಾ ಆಗಿ ನಮ್ಮ ಶ್ರುತಿ ಹರಿಹರನ್ ಅವರು, ಸೂಜಿ ಆಗಿ ನಮ್ಮ ಶ್ವೇತಾ ಪಂಡಿತ್ ಅವರು ಅಂಡ್ ಡೇಸಿ ಆಗಿ ಶ್ರದ್ಧಾ ಶ್ರೀನಾಥ್ ಅವರು. Brilliant brilliant performances. ಇವ್ರು ಜಾಸ್ತಿ ಇವ್ರು ಕಮ್ಮಿ ಅಂತ ಹೇಳಂಗೆ ಇಲ್ಲ. ತಮಗೆ ಸಿಕ್ಕಂತಹ ಒಂದು ಚೌಕಟ್ಟಲ್ಲಿ ತಮಗೆ ಸಿಕ್ಕಂತಹ ಸ್ಕ್ರೀನ್ ಸ್ಪೇಸ್ ಅನ್ನ ಅನ್ನೋ ಅಂತಾರಲ್ಲ, ನಾವೆಲ್ಲ ಸುಮ್ಮನೆ ಹಂಗೆ ತಿಂದ್ಬಿಟ್ಟಿದ್ದಾರೆ ಅಂತ ಹೇಳ್ತೀವಲ್ಲ, ಸೊ ಆ ತರ ಸಕ್ಕದಾಗಿ. ಸೊ ತುಂಬಾ ತುಂಬಾ ನಮ್ಮನ್ನ ಸ್ಕ್ರೀನ್ ಮೇಲೆ ಅವ್ರನ್ನೇ ನೋಡ್ಬೇಕು, ಇನ್ನೇನು ಅವ್ರನ್ನ ಬಿಟ್ಟು ಬೇರೆ ಇನ್ನೇನು ಅಲ್ಲಿ ನಮಗೆ ಡಿಸ್ಟ್ರಾಕ್ಷನ್ ಆಗಬಾರ್ದು ಅನ್ನೋ ಒಂದು ಮಟ್ಟದಲ್ಲಿ ತುಂಬಾ ಚೆನ್ನಾಗಿ ಅಭಿನಯನ ಮಾಡಿದ್ದಾರೆ. ಅಂಡ್ ಅಗೇನ್ ಇನ್ನೊಂದು ಸ್ಟ್ರಾಂಗ್ ಪಾಯಿಂಟ್ ಅಂತ ಹೇಳಿದ್ರೆ, ಎಲ್ಲ ಕಲಾವಿದರು, not just ನಮ್ಮ ಮೂರು ಹೀರೋಯಿನ್ಸ್, ಭವಾನಿ ಪ್ರಕಾಶ್ ಅವರು ಆಗ್ಬೋದು, ಅಚ್ಯುತ ಅವರು ಆಗ್ಬೋದು, ಎಲ್ಲರೂ ಅಲ್ಟಿಮೇಟ್ ಆಗಿ ಪರ್ಫಾರ್ಮೆನ್ಸ್ ನ ನೀಡಿದ್ದಾರೆ. And along with that re recording, ಸಿನಿಮಾದ ರೀ ರೆಕಾರ್ಡಿಂಗ್ ತುಂಬಾ ತುಂಬಾ ಮೇಜರ್ ರೋಲ್ ಅನ್ನ ಇಲ್ಲಿ ಪ್ಲೇ ಮಾಡುತ್ತೆ. ಯಾಕೆಂದ್ರೆ ಒಂದು ವೇಶ್ಯಾಗೃಹ ಅಂತ ಹೇಳಿದ ತಕ್ಷಣನೇ ಅಲ್ಲಿ ಇರುವಂತಹ ಫೀಲ್ಗಳನ್ನ ಕೊಡಬೇಕು, ಅಲ್ಲಿ ಇರುವಂತಹ ಭಾವನೆಗಳನ್ನ ಹೇಗೆ ವಲ್ಗರ್ ಆಗಿ ಅಲ್ದಂಗೆ ಬಟ್ ಅಲ್ಲೇನ್ ನಡೀತಾ ಇದೆ ಅಂತ ತೋರಿಸ್ಬೇಕು. ಸೊ ಈ ಎಲ್ಲಾ ವಿಷಯದಲ್ಲಿ ರೀ ರೆಕಾರ್ಡಿಂಗ್ ತುಂಬಾ ತುಂಬಾ ಒಳ್ಳೆ ಪಾತ್ರನ ಪ್ಲೇ ಮಾಡುತ್ತೆ. ಅಂಡ್ ಆಬ್ವಿಯಸ್ಲಿ ನಮ್ಮ ಕ್ಯಾಮ್ರಾಮನ್ ಅನ್ನ ಲೈಟಿಂಗ್ ಹೇಳ್ಬೇಕು ನಾನಿಲ್ಲಿ, ರೆಡ್ ಲೈಟ್ ಏರಿಯಾ ಅಂತೆಲ್ಲ ಕರೀತಾರೆ ಆ ಜಾಗನ. ಸೊ ಆ ಒಂದು ರೆಡ್ ಪ್ಯಾಟರ್ನ್ ಆಫ್ ಲೈಟಿಂಗ್ ಸಿನಿಮಾದಲ್ಲಿ ಅದ್ಭುತ, ಬ್ರಿಲಿಯಂಟ್ ಆಗಿ ಮಾಡಿದ್ದಾರೆ. ಸೊ ಇವೆಲ್ಲ positive points. And obviously the ಸ್ವಲ್ಪ ವೀಕ್ ಪಾಯಿಂಟ್ಸ್ ಅಂತ ಹೇಳ್ಬೋದು. ಏನಕ್ಕೆ ಇದನ್ನ ಹೇಳ್ಬೇಕು ಅಂತ ಅನ್ನಿಸ್ತಾ ಇದೆ ಅಂದ್ರೆ, ಇದು ಇರ್ಲಿಲ್ಲ ಅಂದ್ರೆ ನಾವು ಸಿನಿಮಾನ ಇನ್ನೊಂಚೂರು ಎಂಜಾಯ್ ಮಾಡ್ಬೋದಾಗಿತ್ತು, ಇನ್ನೂ ಬೇಜಾನ್ ನಮ್ಮ ಮನಸ್ಸಿಗೆ ಇಷ್ಟ ಆಗೋದು ಸಿನಿಮಾ ಅನ್ನೋದಕ್ಕೋಸ್ಕರ ಈ ಒಂದು ವಿಷಯಗಳನ್ನ ಹೇಳ್ತೀನಿ ಅಷ್ಟೇ ವಿನಃ ಅದು ತಪ್ಪು, ಅದು ಸರಿ ಇಲ್ಲ, ಅದನ್ನ ಮಾಡಬಾರ್ದಾಗಿತ್ತು, ಆ ಥರದ್ದೆಲ್ಲ ಏನಿಲ್ಲ. ಬಟ್ ಸ್ವಲ್ಪ ವೀಕ್ ಪಾಯಿಂಟ್ಸ್ ಅಂತ ಹೇಳೋದಾದ್ರೆ, ಸಿನಿಮಾದ ಪೇಸ್, ಒಳ್ಳೆ ಕಥೆ, ಒಳ್ಳೆ ಆಕ್ಟಿಂಗ್, ಒಳ್ಳೆ ಪರ್ಫಾರ್ಮೆನ್ಸ್, ಇನ್ನೂ ಒಂದ್ ಸ್ವಲ್ಪ ಕ್ರಿಸ್ಪ್ ಆಗಿ ಸಿನಿಮಾನ ತಗೊಂಡು ಹೋಗಿದಿದ್ರೆ, ಎಡಿಟಿಂಗ್ ಅಂತ ಅಷ್ಟೇ ಅಲ್ಲ, ಇನ್ನೂ ಕ್ರಿಸ್ಪ್ ಆಗಿ ಸಿನಿಮಾನ ತೋರಿಸಿದ್ರೆ, ಸ್ವಲ್ಪ ಪೇಸಿಯಾಗಿ ಸಿನಿಮಾನ ತೋರಿಸಿದ್ರೆ ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ ಕಮ್ಮಿ ಆಗುವಂತಹ ಸನ್ನಿವೇಶಗಳು ಇದೆ ಸಿನಿಮಾದಲ್ಲಿ. ಸೊ ಅದನ್ನೆಲ್ಲವೂ ತೆಗೆದು ಹಾಕಿ ಸ್ವಲ್ಪ ಫಾಸ್ಟ್ ಆಗಿ ಸಿನಿಮಾನ ತೋರಿಸಿದ್ರೆ ನಮಗೂ ಕೂಡ ಇನ್ನೂ ಜಾಸ್ತಿ ಇಷ್ಟ ಆಗ್ಬೋದಾಗಿತ್ತೇನೋ ಅನ್ನೋ ಒಂದು ವಿಷಯ ಮನ್ಸಿಗೆ ಬರುತ್ತೆ urvi ಸಿನಿಮಾನ ನೋಡ್ಬೇಕಾದ್ರೆ. ಅಂಡ್ ಏನಕ್ಕೋಸ್ಕರ ಉರ್ವಿನ ನೋಡ್ಬೇಕು? ಆಬ್ವಿಯಸ್ಲಿ ಕನ್ನಡ ಸಿನಿಮಾ ನಾನು ಯಾವಾಗ್ಲೂ ಹೇಳ್ತಾನೆ ಇರ್ತೀನಿ, ಒಂದು ಸರಿ ಆದ್ರೂ ನೀವು ಕನ್ನಡ ಸಿನಿಮಾನ ನೋಡ್ಲೇಬೇಕು ಅಂತ. ಅಪಾರ್ಟ್ ಫ್ರಮ್ that, ಉರ್ವಿಲಿ ಆ ಒಬ್ಬ ವೇಶ್ಯೆಯ ಮನಸ್ಸಲ್ಲಿ ಏನ್ ನಡೀತಾ ಇರುತ್ತೆ, ಆ ಆ ನೋವೇನು, ಆ ವೇದನೆ ಏನು, ಎಲ್ಲರೂ ಅಲ್ಲಿ ಒಂದು ನೋವಿಂದಾನೇ ಇರ್ತಾರೆ, ಯಾರು ಬೈ ಚಾಯ್ಸ್ ಇರೋದಿಲ್ಲ, ಯಾರು ಇಷ್ಟಪಟ್ಟಿರೋದಿಲ್ಲ. ಸೊ ಅವರ ಮನಸ್ಸಲ್ಲೂ ಆಸೆಗಳಿರ್ತವೆ. ಆ ಅವ್ರಿಗೂನು ಒಬ್ಬ ಸಂಗಾತಿ, ಬಾಳ ಸಂಗಾತಿ, ಅವರನ್ನ ತುಂಬಾ ಪ್ರೀತಿ ಮಾಡುವಂತಹ ಒಬ್ಬ ರಿಯಲ್ ಮ್ಯಾನ್, ನಿಜವಾಗ್ಲೂ the real man ಬೇಕಾಗುತ್ತೆ. ಸೊ ಅಂಥದ್ದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ Pradeep Varma, the director of Urvi. So ಈ ಎಲ್ಲಾ ವಿಷಯಗಳಿಗೆ ಅಂಡ್ ಆಲ್ಸೋ ಒಬ್ಬ ಹೆಂಗಸು ಅಥವಾ ಒಬ್ಬ ಹುಡುಗಿ ತನಗಾಗುವಂತ ಶೋಷಣೆನ ಎಷ್ಟು ಮಟ್ಟಕ್ಕೆ ತಡ್ಕೊಳ್ಳೋಕೆ ಸಾಧ್ಯ, ಅವಳು ಒಂದು ಪೀಕ್ ಹೋದ್ಮೇಲೆ ಆ ಪೀಕಿಂದ ಬರ್ಸ್ಟ್ ಆದಾಗ ಏನೇನೆಲ್ಲ ಆಗಬಹುದು, ಏನೇನೆಲ್ಲ ಆಗುತ್ತೆ ಅಂತ ತೋರಿಸುತ್ತೆ urvi ಸಿನಿಮಾ. ಸೊ ಈ ಹೆಣ್ಣು ಮಕ್ಕಳ ತುಂಬಾ ಡೀಪ್ ಫೀಲಿಂಗ್ಸ್ ಜೊತೆ ಆಟ ಆಡಿರುವಂತಹ ಒಂದು ಸಿನಿಮಾ. ಸೊ ಇದು urvi ಸಿನಿಮಾದ ವಿವರಣೆ ವಿಶ್ಲೇಷಣೆ. ಸೊ ಈ ಎಲ್ಲ ವಿಷಯಗಳಿಗೋಸ್ಕರ ನಾವು urvi ಸಿನಿಮಾನ ನೋಡ್ಬೋದು ಅಂತ ಹೇಳ್ತಾ, ಅಂಡ್ ಅಗೇನ್ ಅಂಡ್ ಅಗೇನ್ ನಾನು ಎಲ್ಲಾ ನಮ್ಮ ಸಿನಿಮಾದ ವಿವರಣೆ ವಿಶ್ಲೇಷಣೆಗಳನ್ನ ನಾನು ಹೇಳ್ತಾನೆ ಇರ್ತೀನಿ. This is not a review, this is not verdict giving platform. ಯಾಕೆಂದ್ರೆ ಅಷ್ಟು ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡಿ ಸಿನಿಮಾನ ಮಾಡಿರ್ತಿರ್ತಾರೆ. ಸಿನಿಮಾ ರಿಲೀಸ್ ಆಗೋದು ತುಂಬಾ ಕಷ್ಟ ಇದೆ. ನನಗೆ ವೈಯಕ್ತಿಕವಾಗಿ ತುಂಬಾ ಗೊತ್ತು ಅದ್ರ ಬಗ್ಗೆ, ಸಿನಿಮಾ ರಿಲೀಸ್ ಆಗೋದು ಎಷ್ಟು ಕಷ್ಟ ಇದೆ ಅಂತ ಹೇಳಿ. ಸೊ ಈ ಎಲ್ಲಾ ವಿಷಯಗಳು ಇರ್ಬೇಕಾದ್ರೆ ಇದು ಹಂಗಿರ್ಬೇಕು, ಇದು ಹಿಂಗಿರ್ಬೇಕು, ನಾನು ಇಷ್ಟು ಸ್ಟಾರ್ ಕೊಡ್ತೀನಿ, ಅಷ್ಟು ಆ, ಬೇರೆ ವರ್ಡಿಕ್ಟ್ಗಳನ್ನ ಕೊಡ್ತೀನಿ, ಅದನ್ನೆಲ್ಲ ಹೇಳಕ್ ಹೋಗೋದಿಲ್ಲ. ಸಿನಿಮಾದಲ್ಲಿ ಏನಿದೆ ಏನಿಲ್ಲ ಅದನ್ನ ನಾನು ನಿಮಗೆ ಪರ್ಫೆಕ್ಟ್ ಆಗಿ ಹೇಳಿದೀನಿ. ಸೊ urvi ಸಿನಿಮಾ ಬಗ್ಗೆ ಅದನ್ನ ಕೂಡ ಕ್ಲಿಯರ್ ಆಗಿ ಹೇಳಿದೀನಿ ಅಂತ ಹೇಳ್ತಾ ವರ್ಡಿಕ್ಟ್ ನ ನಿಮ್ಗೆ ಬಿಡ್ತೀನಿ. urvi ಸಿನಿಮಾದ ವರ್ಡಿಕ್ಟ್ ದಯವಿಟ್ಟು ನೀವೇ ಕೊಡಬೇಕು. And thank you so much ಮತ್ತೊಮ್ಮೆ ತುಂಬಾ ತುಂಬಾ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ. Really really thank you for all your love. So ಇದಿಷ್ಟು urvi ಸಿನಿಮಾದ ವಿವರಣೆ ವಿಶ್ಲೇಷಣೆ. Bye gang corner seat.